ಖುಷಿಯ ದಿವಸ, ಏಕೆಂದರೆ ನಮ್ಮೆಲ್ಲರಿಗೆ ಆತ್ಮೀಯರಾದಂಥ ಸ್ನೇಹಿತರಾದ ಮನೋಹರ್ ಅವರ 52ನೇ ಹುಟ್ಟುಹಬ್ಬ. ಮನೋಹರ್ ಅವರು ಬಾಲ್ಯದಿಂದಲೂ ನನಗೆ ಮಾಹಿತಿ ಇದ್ದ ಪ್ರಕಾರ ಒಬ್ಬ ಹೋರಾಟಗಾರ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಏನು ನಮ್ಮ ವಿರೋಧಿ ಪಕ್ಷಗಳಿದ್ದಾವೆ, ವಿರೋಧ ಪಕ್ಷಗಳ ಸರ್ಕಾರ ರಾಜ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ಪ್ರತಿಯೊಂದು ವಿಷಯದ ಬಗ್ಗೆ ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಅಕ್ರಮ ಆಗಿದೆ, ಹಗರಣಗಳಾಗಿದ್ದಾವೆ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಅನ್ಯಾಯ ಆಗಿದ್ದಾಗ, ದೌರ್ಜನ್ಯ ಆಗಿದ್ದಾಗ ಇವತ್ತು ಧ್ವನಿ ಎತ್ತಿದಂಥದ್ರಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿದ್ದವರು ಅಂತ ಹೇಳಿದ್ರೆ ಮನೋಹರ್ ಮತ್ತು ಅವರೆಲ್ಲ ತಂಡದವರು. ಇಂಥವ್ರು ಸಿಗೋದು ಬಹಳ ಅಪರೂಪ, ವಿರಳ. ಇವತ್ತಿನ ಕಾಲದಲ್ಲಿ ಎಲ್ಲರೂ ಇವತ್ತು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ. ಎಲ್ಲ ಹೇಗಾದ್ರೂ ಮಾಡಬೇಕು, ದುಡ್ಡು ಗಳಿಸಬೇಕು ಅನ್ನೋಂಥದ್ದು ಎಲ್ಲರ ತಲೆಯಲ್ಲಿ ಬಂದ್ಬಿಟ್ಟಿದೆ, ಹುಚ್ಚಾಗ್ಬಿಟ್ಟಿದೆ. ಇಂಥದ್ರಲ್ಲಿ ನಿಸ್ವಾರ್ಥ ಭಾವನೆಯಿಂದ ಇವತ್ತು ಸೇವೆ ಮಾಡುವಂಥವ್ರು ಬಹಳ ಕಡಿಮೆ ಜನ ಇದ್ದಾರೆ. ಅದರಲ್ಲಿ ನಮ್ಮ ಪಕ್ಷದಲ್ಲೂ ನಾನು ನೋಡ್ತಾ ಇದ್ದೇನೆ, ಬಹಳಷ್ಟು ಕಡೆ ಇವತ್ತು ತಮ್ಮ ತಮ್ಮ ಅಧಿಕಾರಕ್ಕಾಗಿ ಮತ್ತೆ ಬೇರೆ ಬೇರೆ ಕಾರಣಕ್ಕಾಗಿ ಒಬ್ಬೊಬ್ಬ ನಾಯಕರ ಒಂದು ಅವರಿಗೆ ಹಿಂಬಾಲಿಸುವುದು ಅವೆಲ್ಲವೂ ನೋಡಿದ್ದೇವೆ. ಯಾವುದೇ ಅಧಿಕಾರ ಶಾಶ್ವತವಾಗಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಸೇವೆ ಮಾಡ್ತೀವಿ ಅದೇ ಶಾಶ್ವತವಾಗಿ ಉಳಿತದೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ರಾಜ್ಯದ ಪಕ್ಷ ಅಷ್ಟೇ ಅಲ್ಲ, ಅದ್ರ ಜೊತೆಯಲ್ಲಿ ನೀವು ನೋಡಿ, ನಾವೆಲ್ಲ ರಾಜಕೀಯದಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿದ್ದೇವೆ. ನಮ್ಮ ಉದ್ದೇಶ ಈ ರಾಜ್ಯದ, ರಾಷ್ಟ್ರದ ಜನರ ಒಳಿತಾಗಬೇಕು. ಅಧಿಕಾರದಲ್ಲಿ ಬಂದಾಗ ನಾವು ಜನಪರ ಜೀವಪರ ಆಡಳಿತ ಕೊಡಬೇಕು. ಬಡವರ ಬಗ್ಗೆ, ದೀನರ ಬಗ್ಗೆ, ದುಃಖಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಇವತ್ತು ಹಿಂದುಳಿದವರ ಬಗ್ಗೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡದವರ ಬಗ್ಗೆ ಇವತ್ತು ಅವರಿಗೆ ಮೇಲೆತ್ತುವಂಥದ್ದು, ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ನಾವೆಲ್ಲ ಮಾಡಬೇಕು. ಆದರೆ ಹಿಂದಿನ ದಿನಮಾನಗಳಲ್ಲಿ ಬಹಳಷ್ಟು ವಿಷಯಗಳು ಹೇಳಲಿಕ್ಕೂ ಆಗೋದಿಲ್ಲ. ಹೀಗಾಗಿ ಇವತ್ತು ಮನೋಹರ್ ಉತ್ತಮ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ಏನಪ್ಪ ಗುಣ ಅಂದರೆ, ನಾನು ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆಯ ಸಚಿವನಾಗಿದ್ದೇನೆ. ನನ್ನ ಇಲಾಖೆಯಲ್ಲಿ ಸಹಿತ ನಾನು ನೋಡ್ತೇನೆ, ಬಹಳ ಎಷ್ಟು ಜಾಗೃತರಾಗಿದ್ದಾರೆ ಅಂದರೆ, ಎಲ್ಲೇ ನಾವು ಇವತ್ತು ಒತ್ತುವರಿ ತೆರವು ಮಾಡಿದರೆ ಮನೋರೊಂದು ಮೊಟ್ಟ ಮೊದಲನೇದು ಒಂದು ಮೆಸೇಜ್ ಬಂದ್ಬಿಡುತ್ತೆ, ಒಳ್ಳೆ ಕೆಲಸ ಆಗಿದೆ ಅಂತೇಳಿ. ಸಸಿಗಳ ನೆಟ್ಟಿದ್ದು ಅಥವಾ ವನ್ಯಜೀವಿಗಳ ಏನಾದರೂ ಸಾವಾಯಿತು ಅಂದರೆ ಅರಣ್ಯ, ಪ್ರಕೃತಿ, ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ದೃಷ್ಟಿಯಲ್ಲೂ ಅವರು ಬಹಳ ಜಾಗೃತರಾಗಿ ಸೇವೆ ಮಾಡ್ತಾ ಇದ್ದಾರೆ. ಇದೊಂದು ಯೋಗ ಯೋಗ ಅಂತ ಹೇಳ್ಬೋದು. ಹೋದ ಸಲ ನನಗೆ ಫೋನ್ ಮುಖಾಂತರ ಹೇಳಿದರು, ಈ ಸಲ ನನಗೆ ಗೊತ್ತಿಲ್ಲ, ಯಾರೂ ಹೇಳೇ ಇಲ್ಲ. ನಾನೊಂದು ಇವತ್ತು ಅಶೋಕ ಮಹಾನಾಟಕ ಅದರ ಒಂದು ಕಾರ್ಯಕ್ರಮ ಇತ್ತು ಅಂಬೇಡ್ಕರ್ ಭವನದಲ್ಲಿ. ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ದೆ. ನನಗೆ ಆಪ್ತ ಸಹಾಯಕ ಸತೀಶ್ ಇವತ್ತು ಮನೋಹರ್ ಅವರ ಹುಟ್ಟುಹಬ್ಬ ಇದೆ ಅಂತ ಹೇಳಿ ಹೇಳಿದರು. ಹಾಗೆ ಇವತ್ತು ಒಳ್ಳೇದಾಯಿತು, ಬಂದಿದ್ದೇವೆ. ಮನೋಹರ್ಗೆ ನನ್ನ ಪರವಾಗಿ, ನಿಮ್ಮ ಪರವಾಗಿ, ಸಮಸ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮನೋಹರ್ಗೆ ಆ ಭಗವಂತ ಒಳ್ಳೆಯ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಇನ್ನೂ ಉತ್ತಮ ಸ್ಥಾನಮಾನಗಳು ಕೊಡಲಿ ಅಂತ ಹೇಳಿ ಹಾರೈಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇನೆ.
बोलो कांग्रेस पार्टी के, बोलो कांग्रेस पार्टी के, ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ, ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ, ಬೋಲೋ ಮನೋಹರ್ ಸಾಹೇಬ್ರಿಗೆ, ಬೋಲೋ ಮನೋಹರ್ ಸಾಹೇಬ್ರಿಗೆ.
ಸರ್, ಒಂಚೂರು ಹಿಂದೆ ಸರ್. ಸರ್, ಒಂದು ಸ್ವಲ್ಪ ಅರ್ಧ ಶಾಲು ಹಾಕ್ಬಿಡಲಿ ಸರ್. ಒಂದೇ ಒಂದು ನಿಮಿಷ ಆಗಿದೆ ಸರ್.
ಏನ್ ಮನೋಹರ್?
ಸ್ವಲ್ಪ ಅಣ್ಣ, ಅಣ್ಣ, ಸ್ವಲ್ಪ ಬಕ್ಕೆ ಹಿಂದೆ ಅಣ್ಣ, ಒಂಚೂರು ಬಕ್ಕೆ ಹಿಂದೆ, ಬಕ್ಕೆ ಒಂಚೂರು ಹಿಂದೆ ಅಣ್ಣ.
ಕಾಣಿಸ್ತಾ ಇಲ್ಲ.
ಅಯ್ಯೋ.
25,
ಸರ್, ನಾಗರಾಜ್ ಸರ್, ಸರ್.
बोलो मनोहर जी के, बोलो मनोहर जी के, बोलो मनोहर जी के। डोनाल्ड ट्रंप की।
ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಹತ್ರ ಬೆಳಗ್ಗೆ 9 ಗಂಟೆಗೆ ಎಲ್ಲ ಅಲ್ಲಿ ಸ್ವೀಟ್
तुम्हें रात की मैं यहाँ से वहाँ।
ಬನ್ನಿ ಅರವಿಂದ್ ಅವರೇ, ಅರವಿಂದ್ ಅವರೇ ಬನ್ನಿ.